ಭಾರತದ ಮುಖ್ಯ ರಕ್ಷಣಾ ಅಧಿಕಾರಿ ಅನಿಲ್ ಚೌಹಾನ್ ಅವರು ಆಪರೇಷನ್ ಸಿಂಧೂರ ಯುದ್ಧ ಕಾರ್ಯಾಚರಣೆ ಕುರಿತು ಮಾತನಾಡುತ್ತಾ, ಈ ಆಪರೇಷನ್ ಭವಿಷ್ಯದ ಯುದ್ಧ ತಂತ್ರಗಳು ಹೇಗಿರಬಹುದು ಎಂಬುದರ ನಿಜವಾದ ಮಾದರಿಯಾಗಿದೆ ಎಂದು ಹೇಳಿದರು. ಅವರು ಸಿಂಗಾಪುರದ ಶಾಂಗ್ರಿಲಾ ಡೈಲಾಗ್ನಲ್ಲಿ ಪಾಲ್ಗೊಳ್ಳುವ ಮೊದಲು ನೀಡಿದ ಹೇಳಿಕೆಯಲ್ಲಿ, ಭಾರತದ ಸೇನೆ ಪಾಕಿಸ್ತಾನದಲ್ಲಿ ಆಳವಾದ ಮಟ್ಟದಲ್ಲಿ ಕಾರ್ಯಾಚರಣೆ ನಡೆಸಿದ್ದು, ಅವುಗಳು ಶತ್ರು ದೇಶದ ಭದ್ರತಾ ವ್ಯವಸ್ಥೆಗಳನ್ನೇ ತಲ್ಲಣಗೊಳಿಸಿದವು ಎಂದು ಸ್ಪಷ್ಟಪಡಿಸಿದರು. ಜಟಿಲ ಯುದ್ಧದ ನಡುವೆ ಪ್ರಪಂಚದಾದ್ಯಂತ ಹರಡಿದ ಸುಳ್ಳು ಸುದ್ದಿಗಳನ್ನು ತಡೆಯುವುದು ತಾಂತ್ರಿಕವಾಗಿ ಎಷ್ಟು ಸವಾಲಾಗಿತ್ತು ಎಂಬುದನ್ನು ಅವರು ದಾಖಲಿಸಿದ್ದಾರೆ. ಆಪರೇಷನ್ ಸಮಯದಲ್ಲಿ ಸುಮಾರು ಹದಿನೈದು ಪರ್ಸೆಂಟ್ ಸಮಯ ಸುಳ್ಳು ನ್ಯಾರೇಟಿವ್ಗಳನ್ನು ತಿದ್ದುವುದರಲ್ಲಿ ಹೋಗಿದೆ ಎಂದು ಅವರು ವಿವರಿಸಿದರು. ಈ ಮೂಲಕ ಅವರು ತಂತ್ರಜ್ಞಾನ ಮತ್ತು ಮಾಹಿತಿ ಯುದ್ಧವು ಈಗ ಯುದ್ಧದ ಅನಿವಾರ್ಯ ಭಾಗವಾಗಿದೆ ಎಂಬುದನ್ನು ಸೂಚಿಸಿದರು. ಅಲ್ಲದೆ ಅವರು ಪಾಕಿಸ್ತಾನ ಹಾಗೂ ಚೀನಾದ ಬಗ್ಗೆಯೂ ಆಳವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು, ಈ ಎರಡು ದೇಶಗಳ ನಡುವಿನ ತಂತ್ರಜ್ಞಾನ ಸಹಕಾರ ಮತ್ತು ಮಾಹಿತಿ ಯುದ್ಧದಲ್ಲಿ ಚೀನಾದ ನೇರ ಪಾಲ್ಗೊಳ್ಳುವಿಕೆಯ ಶಂಕೆಯನ್ನು ತೀವ್ರವಾಗಿ ಸಮೀಕ್ಷಿಸಲಾಗಿದೆ ಎಂದು ಹೇಳಿದ್ದಾರೆ. ಈ ಎಲ್ಲಾ ಸವಾಲುಗಳನ್ನು ಸದುಪಯೋಗ ಮಾಡಿಕೊಂಡು ಭಾರತೀಯ ಸೇನೆ ತೀವ್ರ ಮತ್ತು ನಿಯೋಜಿತ ಪ್ರತಿಕ್ರಿಯೆ ನೀಡಿದಂತಾಗಿದೆ. ಅವರ ಹೇಳಿಕೆಯ ಮತ್ತೊಂದು ಪ್ರಮುಖ ಅಂಶವೆಂದರೆ, ಭಾರತದ ಸೇನೆ ಈಗ ಭೂಮಿಯಿಂದ ಮಾತ್ರವಲ್ಲದೆ ಆಕಾಶ, ಜಾಲತಂತ್ರ ಮತ್ತು ಮಾಹಿತಿ ಕ್ಷೇತ್ರಗಳಲ್ಲಿ ಕೂಡ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತಿದೆ. ಪಾಕಿಸ್ತಾನವು ಬಿತ್ತರಿಸುತ್ತಿದ್ದ ಅಣುಬಾಂಬ್ ಬೆದರಿಕೆಗಳು ಇತ್ತೀಚಿನ ಆಪರೇಷನ್ನಲ್ಲಿ ಯಾವ ಪರಿಣಾಮವೂ ಬೀರಲಿಲ್ಲ ಎಂದ ಅವರು, ಇನ್ನು ಮುಂದೆ ಭಾರತವು ಬಲದ ಭಾಷೆಯಲ್ಲೇ ಪ್ರತಿಕ್ರಿಯೆ ನೀಡಲಿರುವುದನ್ನು ಮತ್ತೊಮ್ಮೆ ಒತ್ತಿ ಹೇಳಿದ್ದಾರೆ. ಇತ್ತೀಚೆಗೆ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಭಾರತ ತನ್ನ ಕೆಲವು ಯುದ್ಧ ವಿಮಾನಗಳನ್ನು ಕಳೆದುಕೊಂಡಿದೆ ಎಂದು ಭಾರತದ ಸೇನೆಯ ಮುಖ್ಯಸ್ಥ ಅನಿಲ್ ಚೌಹಾಣ್ ಒಪ್ಪಿಕೊಂಡಿದ್ದಾರೆ. ಭಾರತದ ಆರು ಯುದ್ಧ ವಿಮಾನಗಳನ್ನು ಹೊಡೆದು ಉರುಳಿಸಿದ್ದೇವೆ, ಅದರಲ್ಲಿ ನಾಲ್ಕು ರಫೇಲ್ ಜೆಟ್ಗಳಿವೆ ಎಂದು ಪಾಕಿಸ್ತಾನ ಹೇಳಿತ್ತು. ಆದರೆ ಭಾರತ ಅದನ್ನು ನಿರಾಕರಿಸಿದೆ. ಭಾರತಕ್ಕೆ ಕೆಲ ವಿಮಾನ ನಷ್ಟವಾಗಿದೆ, ಆದರೆ ಅವರು ನಿಖರ ವಿವರಗಳನ್ನು ನೀಡಿಲ್ಲ. ಫ್ರಾನ್ಸ್ ಈಗ ರಫೇಲ್ ವಿಮಾನಗಳ ಬಗ್ಗೆ ತೀವ್ರವಾಗಿ ತಲೆಕೆಡಿಸಿಕೊಂಡಿದೆ, ಯಾಕಂದರೆ ಅದು ಫ್ರೆಂಚ್ ಕಂಪನಿಯ ವಿಮಾನ. ಫ್ರೆಂಚ್ ಸರ್ಕಾರವೂ ಕೂಡ ರಫೇಲ್ ಯುದ್ಧ ವಿಮಾನಗಳ ಸ್ಥಿತಿಗತಿಯನ್ನು ತಿಳಿಯಲು ಕಾತರವಾಗಿದೆ. ಭಾರತದ ಮಾಜಿ ವಾಯುಪಡೆಯ ಯೋಧರು ಮತ್ತು ರಾಜಕಾರಣಿಗಳು ಕೂಡ ಈ ಹೋರಾಟದಲ್ಲಿ ತಪ್ಪು ತೀರ್ಮಾನಗಳು ನಡೆದಿರಬಹುದು ಎಂದು ಹೇಳಿದ್ದಾರೆ. ಯುಕ್ರೇನ್ ಹಾಗೂ ರಷ್ಯಾ ನಡುವಿನ ಯುದ್ಧ ದಿನದಿಂದ ದಿನಕ್ಕೆ ತೀವ್ರಗೊಳ್ಳುತ್ತಿರುವ ಸಂದರ್ಭದಲ್ಲಿ ಇದೀಗ ಹೊಸ ಸುದ್ದಿಯು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ವ್ಯವಸ್ಥೆಯನ್ನು ಉಪಯೋಗಿಸಿ ರಷ್ಯಾ ಸೇನೆ ಮೂರು ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳನ್ನು ಪತನಗೊಳಿಸಿದ್ದು, ಇದಕ್ಕಾಗಿ ಹನ್ನೆರಡು ರಷ್ಯಾ ಸೈನಿಕರಿಗೆ ಸುಮಾರು ಎರಡು ಲಕ್ಷ ಡಾಲರ್, ಇಲ್ಲಿಯ ಸೂಚನೆಯಂತೆ ಒಂದು ಪಾಯಿಂಟ್ ಆರು ಕೋಟಿ ಬಹುಮಾನವಾಗಿ ನೀಡಲಾಗಿದೆ. ಈ ಸೈನಿಕರು ಯುದ್ಧ ಕೌಶಲ್ಯ, ತಂತ್ರಜ್ಞಾನ ಹಾಗೂ ಸಮಯೋಚಿತ ನಿರ್ಧಾರಗಳಿಂದ ಯುದ್ಧ ಪ್ರದೇಶದಲ್ಲಿ ಅಮೆರಿಕದ ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ಹಾಳು ಮಾಡಿದ್ದು, ಈ ಸಾಧನೆಗೆ ಇವರಿಗೆ ಬಹುಮಾನವನ್ನು ರಷ್ಯಾದ ಖಾಸಗಿ ಕಂಪನಿಯೊಂದು ನೀಡಿದೆ. ಈ ಎಲ್ಲ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಯುಕ್ರೇನ್ ಯುದ್ಧದ ಮುಂದಿನ ಹಂತಗಳು ಮತ್ತಷ್ಟು ತೀವ್ರತೆ ಹೊಂದುವ ಸಾಧ್ಯತೆಗಳಿವೆ. ಏಕೆಂದರೆ ಅಮೆರಿಕ ತನ್ನ ಎಫ್ ಸಿಕ್ಸ್ಟೀನ್ ತಂತ್ರಜ್ಞಾನವನ್ನು ಮತ್ತೆ ಬಲಪಡಿಸಲು ಪ್ರಯತ್ನಿಸುವ ಸಾಧ್ಯತೆಯಿದೆ ಮತ್ತು ರಷ್ಯಾ ತನ್ನ ಎಸ್ ಫೋರ್ ಹಂಡ್ರೆಡ್ ಸಾಮರ್ಥ್ಯವನ್ನು ತೀವ್ರಗೊಳಿಸಲು ನಿರ್ಧರಿಸಬಹುದು.
ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಡಳಿತದಲ್ಲಿ ಡೋಜ್ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸಿದ್ದ ಎಲಾನ್ ಮಸ್ಕ್ ಇದೀಗ ಆ ಸ್ಥಾನದಿಂದ ಹೊರಬಿದ್ದಿದ್ದಾರೆ. ಈ ನಿರ್ಧಾರದೊಂದಿಗೆ ಟ್ರಂಪ್ ಹಾಗೂ ಮಸ್ಕ್ ನಡುವಿನ ಸಂಬಂಧ ಮತ್ತಷ್ಟು ಗಮನ ಸೆಳೆದಿದೆ. ಓವಲ್ ಆಫೀಸ್ನಲ್ಲಿ ಟ್ರಂಪ್ ಮಸ್ಕ್ಗೆ ಭಾವನಾತ್ಮಕ ಬೀಳ್ಕೊಡುಗೆ ನೀಡಿದ್ದು, ಮಸ್ಕ್ ಅವರಿಂದ ಭಾರಿ ಬದಲಾವಣೆ ನಡೆದಿದೆ ಎಂದು ಶ್ಲಾಘಿಸಿದರು. ಆದರೆ ಮಸ್ಕ್ ನಾನು ಟ್ರಂಪ್ ಅವರ ಗೆಳೆಯ ಹಾಗೂ ಸಲಹೆಗಾರನಾಗಿ ಮುಂದುವರಿಯುತ್ತೇನೆ ಎಂದು ಹೇಳಿದ್ದಾರೆ. ಅದರ ಜೊತೆಗೆ ಮಸ್ಕ್ ಸರ್ಕಾರಕ್ಕೆ ಉಳಿಸಿದ ಹಣವನ್ನು ಪಟ್ಟಿ ಮಾಡಿ ಶ್ಲಾಘಿಸಿದರು. ಇದರಲ್ಲಿ ಡಿಇಐ ಡೈವರ್ಸಿಟಿ, ಇಕ್ವಿಟಿ, ಇನ್ಕ್ಲೂಷನ್ ಯೋಜನೆಗಳಿಗೆ ಶಿಕ್ಷಣ ಇಲಾಖೆಯಲ್ಲಿ ಒಂದು ನೂರು ಒಂದು ಮಿಲಿಯನ್ ಡಾಲರ್, ಸುಮಾರು ಎಂಟುನೂರ ನಲವತ್ತು ಪಾಯಿಂಟ್ ಮೂವತ್ತೆರಡು ಕೋಟಿ ಉಳಿತಾಯ. ಬರ್ಮಾದಲ್ಲಿ ಡಿಇಐ ವಿದ್ಯಾರ್ಥಿ ವೇತನಗಳಿಗಾಗಿ ನಲವತ್ತೈದು ಮಿಲಿಯನ್ ಡಾಲರ್, ಸುಮಾರು ಮುನ್ನೂರ ಎಪ್ಪತ್ನಾಲ್ಕು ಪಾಯಿಂಟ್ ನಲವತ್ತು ಕೋಟಿ ಉಳಿತಾಯ. ಉಗಾಂಡಾದಲ್ಲಿ ಸಾಮಾಜಿಕ ಚಲನೆ ಅಭಿಯಾನಗಳಿಗೆ ನಲವತ್ತೆರಡು ಮಿಲಿಯನ್ ಡಾಲರ್, ಸುಮಾರು ಮುನ್ನೂರ ನಲವತ್ತೊಂಬತ್ತು ಪಾಯಿಂಟ್ ನಲವತ್ನಾಲ್ಕು ಕೋಟಿ ಉಳಿತಾಯ. ಅರಬಿಕ್ ಸಿಸೆಮ್ ಸ್ಟ್ರೀಟ್ ನಿರ್ಮಾಣಕ್ಕೆ ಇಪ್ಪತ್ತು ಮಿಲಿಯನ್ ಡಾಲರ್, ಸುಮಾರು ಒಂದು ಹಂಡ್ರೆಡ್ ಅರವತ್ತಾರು ಪಾಯಿಂಟ್ ನಲವತ್ತು ಕೋಟಿ ಉಳಿತಾಯ. ನ್ಯೂಯಾರ್ಕ್ ಸಿಟಿಯಲ್ಲಿ ಅಕ್ರಮ ವಲಸಿಗರಿಗೆ ಹೋಟೆಲ್ ರೂಂಗಳಿಗೆ ಐವತ್ತೊಂಬತ್ತು ಮಿಲಿಯನ್ ಡಾಲರ್, ಸುಮಾರು ನಾನ್ನೂರ ತೊಂಬತ್ತೊಂದು ಕೋಟಿ ಉಳಿತಾಯ. ಇಲಿಗಳ ಲಿಂಗ ಪರಿವರ್ತನೆ ಸಂಶೋಧನೆಗೆ ಎಂಟು ಮಿಲಿಯನ್ ಡಾಲರ್, ಸುಮಾರು ಅರವತ್ತಾರು ಪಾಯಿಂಟ್ ಐವತ್ತಾರು ಕೋಟಿ ಉಳಿತಾಯ ಆಗಿದೆ ಎಂದು ಪಟ್ಟಿ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಎಲಾನ್ ಮಸ್ಕ್ ಅವರು ಸರ್ಕಾರದ ಖರ್ಚಿನಿಂದ ಕನಿಷ್ಠ ಎರಡು ಟ್ರಿಲಿಯನ್ ಡಾಲರ್ ಉಳಿತಾಯ ಮಾಡುವೆವು ಎಂದು ಪ್ರಾರಂಭದಲ್ಲಿ ಘೋಷಿಸಿದ್ದರು. ಆದರೆ ಕೇವಲ ನಾಲ್ಕು ತಿಂಗಳ ಕಾರ್ಯದ ಅವಧಿಯಲ್ಲಿ ಡೋಜ್ ಇದೀಗ ಒಂದು ಹಂಡ್ರೆಡ್ ಎಪ್ಪತ್ತೈದು ಬಿಲಿಯನ್ ಡಾಲರ್ ಉಳಿಸಿದೆ ಎಂದು ಹೇಳುತ್ತಿದೆ. ಡೋಜ್ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಿಸಿದ ಮಾಹಿತಿಗಳ ಪ್ರಕಾರ ಈ ಮೊತ್ತದ ಅರ್ಧಕ್ಕೂ ಕಡಿಮೆ ಪ್ರಮಾಣದ ಉಳಿತಾಯ ಆಗಿದೆ ಎಂಬ ಟೀಕೆಗಳು ಕೇಳಿಬರುತ್ತಿವೆ. ಇನ್ನು ಡೋಜ್ ಮುಂದಿನ ನಾಯಕ ಯಾರು ಎಂಬ ಪ್ರಶ್ನೆಗೂ ಸ್ಪಷ್ಟತೆ ಬಂದಿಲ್ಲ. ಕೆಲವು ಮೂಲಗಳು ವಿವೇಕ್ ರಾಮಸ್ವಾಮಿ ಮತ್ತೆ ನೇಮಕವಾಗುವ ಸಾಧ್ಯತೆ ಇದೆ ಎಂದು ಹೇಳುತ್ತಿವೆ. ಈ ನಡುವೆ ಮಸ್ಕ್ ಅವರು ಟೆಸ್ಲಾ, ಸ್ಪೇಸ್ ಎಕ್ಸ್ ಮತ್ತು ಎಕ್ಸ್ ಕಂಪನಿಗಳತ್ತ ಮತ್ತೆ ಸಂಪೂರ್ಣ ಗಮನ ಹರಿಸಲು ಹೊರಟಿದ್ದಾರೆ. ಡೊನಾಲ್ಡ್ ಟ್ರಂಪ್ ಮತ್ತೆ ಒಂದು ಬೃಹತ್ ಆರ್ಥಿಕ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಜೂನ್ ನಾಲ್ಕರಿಂದ ಅಮೆರಿಕ ಸ್ಟೀಲ್ ಆಮದುಗಳ ಮೇಲಿನ ತೆರಿಗೆ ಐವತ್ತು ಪರ್ಸೆಂಟ್ ಆಗಲಿದೆ. ಇದು ಹಿಂದಿನ ಇಪ್ಪತ್ತೈದು ಪರ್ಸೆಂಟ್ ದರದ ಡಬಲ್ ಆಗಿದೆ. ಟ್ರಂಪ್ ಅವರು ಪೆನ್ಸಿಲ್ವೇನಿಯಾದಲ್ಲಿ ನಡೆದ ರ್ಯಾಲಿಯ ಸಂದರ್ಭದಲ್ಲಿ ಈ ಘೋಷಣೆ ಮಾಡಿದರು. ಅವರ ಪ್ರಕಾರ ಇದು ಅಮೆರಿಕದ ಉದ್ದಿಮೆಯನ್ನು ರಕ್ಷಿಸುವ ತುರ್ತು ನಿರ್ಧಾರ ಎಂದು ಹೇಳಿದ್ದಾರೆ. ಇನ್ನು ನಿರ್ಧಾರದ ಹಿಂದಿನ ಕಾರಣಗಳನ್ನು ನೋಡುವುದಾದರೆ, ಚೀನಾ ವ್ಯಾಪಾರ ಒಪ್ಪಂದವನ್ನು ಉಲ್ಲಂಘಿಸಿದೆ ಎಂಬ ಆರೋಪ ಮಾಡಿದ್ದಾರೆ. ಜಪಾನ್ ಮೂಲದ ನಿಪ್ಪಾನ್ ಸ್ಟೀಲ್ ಯುಎಸ್ ಸ್ಟೀಲ್ ಒಪ್ಪಂದವನ್ನು ಬಲಪಡಿಸಲು ಮತ್ತು ದೇಶೀಯ ಉದ್ದಿಮೆಗೆ ಬೆಂಬಲ ನೀಡಲು ಈ ನಿರ್ಧಾರ ಎಂದು ವರದಿಯಾಗಿದೆ. ಈ ತೆರಿಗೆಯು ಜಪಾನ್, ಯುರೋಪ್, ಚೀನಾ ಸೇರಿದಂತೆ ಎಲ್ಲ ವಿದೇಶಿಯ ಸ್ಟೀಲ್ ಆಮದುದಾರರಿಗೂ ಅನ್ವಯಿಸುತ್ತದೆ ಎಂದು ಹೇಳಲಾಗುತ್ತಿದೆ. ಜಾಗತಿಕ ಪರಿಣಾಮಗಳನ್ನು ನೋಡುವುದಾದರೆ, ಭಾರತದ ಸ್ಟೀಲ್ ರಫ್ತು ಹೆಚ್ಚು ಇಲ್ಲದ ಕಾರಣ ಪರಿಣಾಮ ಕಡಿಮೆ ಎಂದು ಹೇಳಲಾಗುತ್ತಿದೆ. ಆದರೆ ಜಾಗತಿಕ ಮಾರುಕಟ್ಟೆ ಭಾವನೆ ಮೇಲೆ ದುಷ್ಪರಿಣಾಮ ಸಾಧ್ಯತೆ ಇದೆ ಎಂದು ತಜ್ಞರು ಎಚ್ಚರಿಕೆ ನೀಡಿದ್ದಾರೆ.